ದೆಹಲಿ ಸ್ಫೋಟ ಸಂತ್ರಸ್ತರ ಭೇಟಿ ಮಾಡಿದ, ಆರೋಗ್ಯ ವಿಚಾರಿಸಿದ ಪ್ರಧಾನಿ ಮೋದಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಭಯೋತ್ಪಾದನೆಯ ಬಗ್ಗೆ ಸರ್ಕಾರ ಕಠಿಣ ನಿಲುವಿನಿಂದ ಹಿಂದಿರುಗುವ ತಕ್ಷಣ ಆಸ್ಪತ್ರೆಗೆ ಪ್ರಧಾನಿಯವರ ಭೇಟಿ ಮತ್ತು ಈ ಭಯೋತ್ಪಾದಕ ದಾಳಿಯ ಬಗ್ಗೆ ಮೋದಿ ತಕ್ಷಣವೇ ಉನ್ನತ ಮಟ್ಟದ ಸಭೆಯನ್ನು ಕರೆಯುವುದು ಕೇಂದ್ರ ಸರ್ಕಾರದ ಗಂಭೀರತೆಯನ್ನು ಸ್ಪಷ್ಟವಾಗಿ ಪ್ರದರ್ಶಿಸುತ್ತದೆ. ಈ ಸಭೆಗಳು ಆಂತರಿಕ ಭದ್ರತೆಯನ್ನು ಪರಿಶೀಲಿಸುವುದಲ್ಲದೆ ಈ ಮಾಡ್ಯೂಲ್ನ ಮೂಲದ ತಲುಪುವ ಮತ್ತು ಸಾದಶ್ ಸಾಧ್ಯವಾದಷ್ಟು ಬೇಗ ಅಪರಾಧಿಗಳನ್ನು ಬಂಧಿಸಿ ತನಿಖೆ ಸಂಸ್ಥೆಗಳಿಗೆ ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡುತ್ತದೆ. ದೆಹಲಿ ಸ್ಫೋಟಗಳ ನಂತರ ಇಡೀ ರಾಷ್ಟ್ರವು ಈ ಸಭೆಗಳನ್ನು ವೀಕ್ಷಿಸುತ್ತಿದೆ. ಈ ಸಭೆಗಳಿಂದ ಹೊರಹೊಮ್ಮುವ ನಿರ್ಧಾರಗಳನ್ನು ಭಯೋತ್ಪಾದಕರ ಭಯೋತ್ಪಾದಕನೆ ಮತ್ತು ಗಡಿಯಾಚೆಗೆ ಬೆದರಿಕೆಯ ಎದುರಿಸಲು ಸರ್ಕಾರದ ಕಾರ್ಯತಂತ್ರದ ಬದಲಾವಣೆಗಳನ್ನು ನಿರ್ಧರಿಸುತ್ತವೆ. ಈ ದಾಳಿಗೆ ಸರ್ಕಾರವು ಬಲವಾಗಿ ಪ್ರತಿಕ್ರಿಯಿಸುತ್ತದೆ ಮತ್ತು ಭವಿಷ್ಯದಲ್ಲಿ ಇಂತಹ ಘಟನೆ ಪುನರಾಗದಂತೆ ನೋಡಿಕೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. Thank you.